ಹಾಯ್ ಸ್ನೇಹಿತರೆ ಎಲ್ಲರಿಗೂ. ಸೊ ಬೆಳಗ್ಗೆ ವಿಡಿಯೋನ ಕಂಟಿನ್ಯೂನೇ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ನಿನ್ನೆ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಅಲ್ಲಿಗೆ ಹೋಗಿ ಬರೋಷ್ಟೊತ್ತಿಗೆ ಊಟ ಮಾಡಿ ಅಷ್ಟು ಕೆಲಸ ಮಾಡಿ ಒಂಚೂರು ಎಡಿಟಿಂಗ್ ಕೆಲಸ ಇತ್ತು, ಮಾಡ್ಕೋಬೇಕಂತ ಅಂದ್ಕೊಂಡೆ, ಅದು ಕೂಡ ಆಗಲಿಲ್ಲ, ಹಾಗೆ ಮಕ್ಕೊಂಡ್ವಿ. ಸೊ ಮತ್ತು ಲೇಟ್ ನೈಟ್ದೊಳಗೆ ಯಾರೋ ಬರ್ತಾರಂತಂದಿದ್ದೆ ನೋಡಿ, ಅವರು ಕೂಡ ಬಂದಾರ ಫ್ರೆಂಡ್ಸ. ಯಾರಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಸಾಧ್ಯ ಆದರೆ ಇದನ್ನು ಸೆಪ್ರೇಟ್ ವಿಡಿಯೋನ ಮಾಡ್ತೀನಿ, ಇಲ್ಲಿಕಪ್ಪ ಅಂದ್ರೆ ಕಂಟಿನ್ಯೂ ವಿಡಿಯೋದೊಳಗೆ ಇದನ್ನು ಕೂಡ ಹಾಕಿರ್ತೀನಿ. ಸೊ ಎಡಿಟ್ ಮಾಡುವಾಗ ಗೊತ್ತಾಗ್ತದೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಚಂದ ಐತೆ ನೋಡ್ರಿ ವಾತಾವರಣ ಇಲ್ಲಿ. ತಂಪು ಗಾಳಿ ಬಿಡತೈತೆ ನೋಡ್ರಿ. ಒಳಗಡೆ ಒಂದು ಸೌಂಡ್ ಜಳ ಜಳ ಆದಂಗೆ ಅಂತ ಅನ್ಸಕತ್ತದ. ಕಾರ್ ತೊಗೊಂಡು ಬಂದಾರ ನೋಡ್ರಿ ನಿನ್ನೆ ನೈಟ್. ಇದು ನಮ್ಮ ಮನೆಗೆ ಯಾರು ಗೆಸ್ಟ್ ಬಂದಾರಲ್ಲ ಅವ್ರದ್ದೇ ನೋಡ್ರಿ ಇದು ಕಾರು.
ಹಂಡ್ರೆಡ್ ರನ್ ಇಲ್ಲ, ಹಂಡ್ರೆಡ್ ರನ್.
ಹಾಂ, ಅಲ್ಲಿ ಒಳಗೆ ನೋಡ್ರಿ.
ಮತ್ತೆ ಇಲ್ಲಿ ಮಕ್ಕಳಾದ ನೋಡು.
ಇದು ಆಧಾರ್ ಕಾರ್ಡ್ನಾಗೆ ವಯ ಹೆಚ್ಚಿಗಿತ್ತಂದ್ರೆ ನಡೀತದ.
ಅವ್ರಿಗೆ ಅಧಿಕಾರಿ ಈಗ ನೀವು ಕೂಡ ಗಾಡ್ಯಾಗ ಹೋಗೋದು, ಗಾಡ್ಯಾಗ ಬರೋದು, ಅದು ಟಿಕೆಟ್ ನನ್ನ ಸಂಗಟ ಇದು ಬರ್ಬೇಕು ಅಲ್ಲಿ ಆ ಇದ್ರಾಗೆ ಉಳ್ದಿತ್ತು ಅದು. ಹಳೆ ಮನ್ಯಾಗ ಡಬ್ಬೆ ಅದು ಆಕಿ ಆಕಿ ಕಡೆ ಹೋಗ್ಯದ.
ಫ್ರೆಂಡ್ಸ ನೋಡ್ರಿ, ನಮ್ಮ ದೊಡ್ಡ ನಾದ್ನಿ ಮತ್ತು ನಮ್ಮ ಅತ್ತಿ, ನಮ್ಮ ಅತ್ತೆಯರ ಅಕ್ಕ ಬಂದಿದ್ದಾರೆ. ಹಾಗೆ ನಮ್ಮ ದೊಡ್ಡ ನಾದ್ನಿ ಅವ್ರ ಹಸ್ಬೆಂಡು ಕೂಡ ಬಂದಿದ್ದಾರೆ ನೋಡ್ರಿ. ನಾನು ಬೆಳಗ್ಗೆ ಲಗುಟ್ ಎದ್ದು ಗ್ಯಾಸ್ ಕಟ್ಟೆ ಅದೆಲ್ಲ ಒರೆಸ್ಕೊಂಡು ಜಳಕ ಅದೆಲ್ಲನೂ ಕೂಡ ಮಾಡಿದ್ದೀನಿ ರೀ. ಅಡುಗೆ ಮನೆ ಕಸ ಹುಡ್ಕೊಂಡಿದ್ದೆ. ಅದಾದ್ಮೇಲೆ ಮತ್ತು ಅವ್ರು ಸ್ವಲ್ಪ ಲೇಟಾಗಿ ಎದ್ರು ನೋಡ್ರಿ. ಹಾಗಾಗಿ ಮತ್ತೆ ಈಗ ಹಾಲನ್ನು ಕಸ ಹುಡ್ಕೊಳಕತ್ತಿದ್ದೀನಿ ನೋಡ್ರಿ ಫ್ರೆಂಡ್ಸ. ಈಗ ಎಲ್ಲರೂ ಅದು ನೋಡ್ರಿ, ನಾವು ನಾವು ಇದ್ದಾಗ ಪರವಾಗಿಲ್ಲ. ಸೊ ನೀರು ಇವಾಗ ಸ್ವಲ್ಪ ಟೈಮಿನ ಮ್ಯಾಗ ಬಿಡ್ತಾರೆ, ಯಾವಾಗ ಯಾವಾಗ ಹೋಗ್ತಾವೆ ಒಮ್ಮೊಮ್ಮೆ ಗೊತ್ತಾಗಂಗಿಲ್ಲ. ಹಿಂಗೆ ಆಮೇಲೆ ಟೈಮ್ ಮೀರಿ ಒಂದೊಂದು ಸರಿ ಬಿಟ್ಟರೆ ಬಿಟ್ಟೇ ಬಿಡ್ತಾರೆ, ಇರ್ಲಿಕ್ಕಂದ್ರೆ ಇಲ್ಲೇ ಇಲ್ಲ. ಮತ್ತು ಭಾಳ ಕಸ್ ಮಂದಿ ಇದ್ದಾಗ ಮತ್ತು ಅಡ್ಚಣೆ ಆಗಬಾರ್ದು, ನೀರು ಇಲ್ಲಾರ್ದ ಮನೆ ಕೆಲಸ ಕೈ ಆಡೋದನ್ನೇ ಇಲ್ಲ. ಅದಕ್ಕಂತೇಳಿ ಮತ್ತೆ ಎಲ್ಲರೂ ಒನ್ ಬೈ ಒನ್ ಜನರು ಹೋಗಿ ಸ್ನಾನ ಅದೆಲ್ಲ ಮಾಡಿಕೊಂಡು ಮತ್ತು ನೆಕ್ಸ್ಟ್ ಏನು ಮಾಡ್ತೀವಿ ಏನಿಲ್ಲ ಎಲ್ಲನೂ ಕೂಡ ನೀವು ಕೀಪ್ ವಾಚಿಂಗ್ ಫ್ರೆಂಡ್ಸ ಎಲ್ಲರೂ ಕೂಡ. ಹಾಗೇನೆ ಈ ಫ್ಯಾಮಿಲಿ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ, ಶೇರ, ಕಮೆಂಟು ಕೂಡ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸಿಂಧು ಸ್ನೇಹಂದು ಕೂಡ ಜಳಕದೆಲ್ಲನೂ ಆಗೈತೆ ನೋಡ್ರಿ ಮಸ್ತಾಗಿ. ಈ ಬತ್ತಿ ಪಟ್ಟ ಅದೆಲ್ಲ ನಚ್ಕೊಂಡು ನಿಂತಿದ್ದಾರೆ ಮಕ್ಕಳು, ಖುಷಿ ಆಗೈತೆ ಅವ್ರಿಗೂ ಕೂಡ. ಸೊ ನಾನು ಕೂಡ ಇವಾಗ ಹಾಲ್ದೊಂದು ಕಸ ಹುಡ್ಕೊಳಕತ್ತೀನಿ ನೋಡ್ರಿ. ಏನೋ ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡತ್ತಿದ್ರು ನಮ್ಮ ಅತ್ತಿ ಮತ್ತು ನಮ್ಮ ದೊಡ್ಡ ಅತ್ತಿ, ದೊಡ್ಡತ್ತಿ ಸಣ್ಣ ಅತ್ತಿ.
ಸೊ ಒಂದೊಂದು ಸರಿ ಎಲ್ಲರ ಜೊತೆಗೆ ಹಾಗೆ ಹುಡುಗಾಟ ಮಾಡ್ಕೋತ ಕಾಮಿಡಿ ಮಾಡ್ಕೋತ ಟೈಮ್ ಸ್ಪೆಂಡ್ ಮಾಡೋಕೆ ಖುಷಿ ಅಂತ ಅನಿಸ್ತೈತಿ. ಆಲ್ಮೋಸ್ಟ್ ಆಲ್ ನನಗೆ ಈ ಥರದ ಜನ್ರು ಅಂದ್ರೆ ಇವರೇ ಅಂತಲ್ಲ, ಎಲ್ಲ ಒಂದು ಏಜ್ ಅದರ ಜೊತೆಗೆ ನಾನು ಸ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು. ನಮ್ಮ ಕವಿತಾ ಮಮ್ಮಿ ಇರಲಿ, ಮತ್ತು ಉಳ್ದೋರು ನಮ್ಮ ಅತ್ತಿದೇರು ಇರಲಕ್ಕ. ಸೊ ಅಲ್ಲಿದ್ದಾಗೂ ಲಕ್ಷ್ಮಿಯರ ಅತ್ತೆ ಆಗಿರ್ಬೋದು, ಓನರ್ ಆಂಟಿ ಆಗಿರ್ಬೋದು, ಎಲ್ಲ ಒಂಥರ ಹಿರಿ ಮನುಷ್ಯರ ಜೊತೆಗೆ ನನಗೆ ಜಾಸ್ತಿ ಬಾಂಡಿಂಗ್ ಅನ್ನೋದು ಬೆಳ್ಕೊತೈತೆ ನೋಡಿರಿ. ನನ್ನ ಏಜಿನ ಫ್ರೆಂಡ್ಸ್ ನನಗಿರೋದು ಭಾಳ ಕಡಿಮೆ. ಈಗ ಇದ್ರೂ ನನಗೆ ಇವಾಗ ಯೂಟ್ಯೂಬ್ ಫ್ರೆಂಡ್ಸು ಯಾವಾಗಾರು ಫೋನ್ ಕಾಂಟ್ಯಾಕ್ಟ್ ಮಾಡಿದಾಗ ಮಾತಾಡ್ತಾನೆ ಇರ್ತೀವಿ. ಸೊ ಕೊನೆವರೆಗೂ ವಿಡಿಯೋ ನೋಡಿರಿ, ಫ್ಯಾಮಿಲಿ ಬಾ ಬ್ಲಾಗನ್ನು ಎಂಜಾಯ್ ಮಾಡಿರಿ.
ಅದು ಇದ್ರಲ್ಲಿ ಹಿಂಗೆ ಇಡ್ತಾರೇನು ಪಾಕಿಟ್ದಾಗ?
ಪಾಕಿಟ್ದಾಗ ಹಿಡ್ಸಲ್ಲ.
ಇದು
ಎಲ್ಲ ಇಟ್ಕೊಳಕ.
ಫ್ರೆಂಡ್ಸ್, ಇವಾಗ ಅವ್ರಿಗೆ ಊರಿಗೆ ಹೋಗಿ ಲೇಟ್ ಆಗ್ತದಂತೇಳಿ ಮೊದಲ ನಾಷ್ಟ ಮಾಡತ್ತೀನಿ ನೋಡ್ರಿ. ಇವತ್ತು ಗುರುವಾರ ಆ್ಯಕ್ಚುಲಿ ಪೂಜೆ ಅದು ಮಾಡ್ಬೇಕು, ನಂಗೆ ಅದು ಮಾಡ್ಕೋತ ಕೂತ್ರೆ ಇದು ಲೇಟ್ ಆಗುತ್ತೆ ಅಂತೇಳಿ ಮತ್ತು ಮುಂದೆ ಹೋಗೋರಿಗೆ ಮಾಡಿದ್ರೆ ಆಯ್ತು ಅಂತೇಳಿ ಮೊದಲ ಇದು ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್.
मला पण.
ಘಾಮ್ ಕಸ ಸುಟ್ಲಿ ಬಗ. ಹ್ಞೂ
ಗೊತ್ತಿಲ್ಲ ಅವ್ರು ಬರೋ.
ಅಲ್ಲ ಅಲ್ಲ ಮಾಮ ಮಾಮ ಅಕ್ಕಾರ ನಿಂಗ ಟೈಮ್ ಈಗ ಎಷ್ಟು ಒಂಬತ್ತು ಗಂಟೆ ಆಗಿರ್ಬೇಕ್ರಿ. ಎದ್ರ ಬಿಸಿಲ ನೋಡ್ರಿ, ಜಳಕ ಮಾಡ್ದಂಗ ಆಕತ್ತೈತಿ. ಓಕೆ, ಈಗ ನಾಷ್ಟ ಹಾಕ್ತೀನಿ, ಮಧ್ಯೆ ಮಧ್ಯೆ ಸಿಗ್ತೀನಿ. ಜಳ ಅಂತೂ ಸಿಕ್ಕಾಪಟ್ಟೆ ಐತೆ ನೋಡ್ರಿ ಫ್ರೆಂಡ್ಸ. ಅಡ್ಗೆ ಮನ್ಯಾಗ ಕೆಲಸ ಐತೆ ಎಷ್ಟೊತ್ತನ, ಇವಾಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಯ್ತು ನೋಡ್ರಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ, ಕಾಮೆಂಟ್ ಮಾಡಿರಿ. ಇವ್ರು ನೋಡ್ರಿ ಮೂರು ಜನ ಸದ್ಯಕ್ಕೆ ನಾಷ್ಟ ಬಡ್ತಾ ಬಡ್ದಾರ. ಇವನ್ ದಿನ ಜಳಕ್ಕಿಲ್ರಿ, ಮಾಡನ್ನತ್ತೀನಿ. ನೀರೊಂದು ಸಣ್ಣ ಆಗ್ಯಾವ, ನೀರಿನ ಜರ ಐರನ್ ನಡ್ದದ್ರಿ. ಈ ಮೇಡಮ್ ಅವ್ರು ಯಾಕ ನಿದ್ದೆ ಹೊಡ್ಯಾಕತ್ತಾರ. ಏ ಮವ್ವ ಮವ್ವ ಮವ್ವ, ಅವು ಕೂಗುಲ್ ಕಟ್ಕೋ ಪೈಲ, ಉಚ್ಚುತ್ತ ನೋಡಿ ಎಲ್ಲ ಕೂಗುಲ. ನಮ್ಮ ಕಾಕ ಕೂತಾರ ನೋಡ್ರಿ ತಯಾರಾಗಿ. ಒಂದ್ ಜರ ಆಯ್ ಮಾಡ್ರಿ. <laughs>
ಇವರು ನಮ್ಮ ದೊ ನಮ್ದು ಅತ್ತೆಯರ್ದು ದೊಡ್ಡ ಅಕ್ಕ ರೀ. ಇವ್ರು ನಮ್ಮ ಅತ್ತೆಯರು ರೀ. ಇನ್ನೂ ಒಬ್ರು ಅದಾರಲ್ರಿ, ನಾಲ್ಕು ಮಂದ್ಯಾಗ ಒಬ್ರು ಇಲ್ರಿ, ಮೂರು ಮಂದಿ ಅದಾರ ನೋಡ್ರಿ. ಸದ್ಯಕ್ಕೆ ನಾಷ್ಟ ನಡ್ದೈತ್ರಿ. ಈಗ ಲಾಸ್ಟಿಗೆ ನಾ ಒಬ್ಬಾಕಿ ಉಳ್ದೀನಿ ರೀ. ನಾನು ಪಡ್ಡಿಗೆ ಹಾಕ್ಕೊಂಡೀನಿ. ಈಗ ನಾಷ್ಟ ಮಾಡಬೇಕು. ಚಟ್ನಿ ನೋಡಿರಿ, ನಡ್ಬರ್ಕ್ ನಮ್ಮ ಮಾವರೊಬ್ರು ಬಂದರು, ಅವ್ರಿಗೆ ಇಷ್ಟು ನಾಷ್ಟ ಹಾಕಿ ಕಳ್ಸಿದ್ನೆ. ಅಲ್ಲೇ ಮ್ಯಾಗ ತಿತ್ತೀನಿ, ಅಲ್ಲೇ ಹಾಕ್ಕೊಡಂದ್ರು. ಸೊ ನಿನ್ನೆ ಊಟ ಅದೆಲ್ಲ ಮಾಡಿರ್ಲಿಲ್ಲಲ್ರಿ, ಮಾವಿನ ಹಣ್ಣು ತಿಂದಿದ್ರು. ಬಟ್ ಯಾಕೋ ಸಮಾಧಾನ ಇದ್ದಿಲ್ಲ, ಅವರು ಹೆಂಗೂ ಬಂದಿದ್ದರು. ನಮ್ಮ ಶುಭಮಲ್ಲು ಅವರ ಅಪ್ಪರು, ನಮ್ಮ ಮಾವರು ಮತ್ತು ಅವ್ರಿಗೆ ಇಷ್ಟು ಹಾಕೊಟ್ನಲ್ಲೇ ತಾಟ್ನಾಗ ಚಟ್ನಿ ಪಡ್ಡ. ಚಟ್ನಿ ಸಖತ್ತಾಗೈತಿ. ಇಷ್ಟು ಉಳ್ದದ ನೋಡ್ರಿ. ಒಂಚೂರು ಬೊಗಣ್ಯಾಗ ಆ ಕಡೆ ಈ ಕಡೆ ನೀರು ಹಾಕಿ ಇದು ಮಾಡೀನಿ. ಅಂದ್ರೆ ಸ್ವಲ್ಪ ಕಡಿಮೆ ಬಿತ್ತು ರೀ ನಂಗೆ, ಪರವಾಗಿಲ್ಲ, ಇದ್ರಾಗ ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತೇನು ಎಲ್ಲರ ಕೆಲಸ ಹಂಗೆ ಇರ್ತದಲ್ರಿ. ಸೊ ಇವಾಗ ಇಷ್ಟು ಪಡ್ಡು ಹಾಕ್ಕೊಂಡಿದ್ದೀನಿ. ಚಾನು ಕೂಡ ಕಾಸಿನಿ. ನಮ್ಮ ಅತ್ತೆಯವ್ರದ್ದು ಅಷ್ಟಾಗನ ಚಾನ ಅವ್ರಿಗೆ ಕೊಟ್ಟು ನಾನು ಕುಂದಿರ್ತೀನಿ ರೀ. ನೀವು ಅಂತಂತ ಅನಿಸ್ತದ ನೋಡ್ರಿ.
ಕಾಣತಾವ ಚಲೋ ಸೀರೆ.
ಇದೇ ಸೀರೆ ಉಟ್ಕೊಳ್ಳೋದು ಕಾಯಮ.
ಇದೇ ಸೀರೆಯಲ್ಲಿ ಹೋದ ವರ್ಷ ಉಟ್ಕೊಂಡಿಲ್ಲ, ಹೋದ ವರ್ಷ ಬೇರೆ ಇತ್ತು.
ಗಡದದಲ್ರಿ, ಚಲೋ ಕಾಣಿಸುತ್ತ.
ಏ ಎರಡು ನಾ ಎರಡೇ ಸೀರೆ.
ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡ್ಬೇಕು ಯಾವಾಗ ಬಿ. ಇದು ನಾ ಏನ್ ಹಾಕೊಂಡಿದ್ದು, ನಂಗೆ ಯಾರು ಮಾಡಿದ್ರು? ಒಂದು ಪ್ಯಾಂಟ್ ತೆಳಗ್ ಬ್ಯಾರೆ, ಮ್ಯಾಲೆ ಇರೋ ಶರ್ಟ್ ಬ್ಯಾರೆ.
ಒಂದೊಂದೇ ಮಾಡೋದು ನಾ ಈಗ.
ಏ ಮಾತಾಡಿದ್ರೆ ರೆಕಾರ್ಡಿಂಗ್ ಇಡ್ಬಾರ್ದು ಒಳಗೆ ಅಂಬಿ.
ಆಯ್ತು, ಚಲೋ ಆಯ್ತಲ್ರಿ ಮತ್ತೆ.
ರೆಕಾರ್ಡ್ ಆಗ್ತದೆ. ಇವೇನು ಕಪಡೆ ಕೈ ಹಾಕೊಂಡು ಹೋಗ್ತೀರಿ, ಯೂಟ್ಯೂಬ್ ತೆಗಿತಿ, ಏನ್ ಮಾಡ್ತೀಯ?
ಹಾ.
ಇಲ್ರಿ, ನೋಡ್ದಾರ ತಿಳ್ಕೊತಾರ ಹಿಂಗೆ ಹೆಂಡ್ತಿ ಸೇವಾ ಮಾಡ್ಬೇಕಂದು. ಅದು ಬಿ ಒಂದು ಇದು ಕೊಟ್ಟಂಗ ಆಗ್ತದ ಇನ್ಫಾರ್ಮೇಶನ್ ಕಪ್ಲಿ.
ಎಸ್ ಬಿ ನೀಟಿ.
ಅವ ಬರ್ಲಿ.
ಅವಿ ಈಗ ಇವ್ರಿಗೆ ಕಳ್ಸ, ಈಗ ಇವ್ರು ಅಕ್ಕಲ್ಕೋಟ್ ಹೋಗೋರ.
ಸಂಜೆಗೆ ಹೋಗ ಅನ್ನಕತ್ತಿದ, ಈಗ ಬಿಸಿಲದ್ರಿ.
ಇಲ್ಲ, ನಾಳೆ ಮತ್ತೆ ಬರಕ್ಕೆ ಬ್ಯಾಂಕಿನ ಕೆಲ್ಸ ಕರ.
ಮುಕ್ಕಮ್ ಇರ್ತಾರಲ್ಲ ಹೆಂಗ್ ಬಿ.
ಇಲ್ಲ.
पण ಮುಂಜಾ ಮತ್ ಜಲ್ದಿ ಬರ್ಬೇಕಾತಕಿ ಭಾರತನ ಸ್ವಲ್ಪ कारण ಬ್ಯಾಂಕಿನ ಕೆಲ್ಸ ಅದಲ್ಲ ಆಕಿಂದು, ಬ್ಯಾಂಕಿನ ಕೆಲ್ಸ ಅದಲ್ಲ.
ಅಂದ ಬಿಸಿಲದ ಹೈರಾಣ ಆಗ್ತದಂದ. ಓಕೆ ರೀ ಫ್ರೆಂಡ್ಸ, ಬರ್ರಿ ನಾಷ್ಟ ಮಾಡತ್ತೀನಿ ನೋಡ್ರಿ.
मला लाव बारीक लाव, इथं इथं टिकली खाली.
<laughs> ಅತ್ತಿಗೆ ಸಸಿ ಕುಂಕುಮ ಕುಂಕುಮ ಅಂತ ತಗೊಳ್ರಿ, ನಾನು ನಾಷ್ಟ ಮಾಡತ್ತೀನಿ ಫ್ರೆಂಡ್ಸ.
कुंकू ह्या लावू नको, फक्त कुंकू लाव.
ಅವ್ರ ಊರಿಗೆ ಹೊಂಟಾರ್ರಿ, ಅವ್ರ ಊರನ್ ಜಾತ್ರೆ ಅದ ಅಂತೇಳಿ. ಹ್ಞೂ
पिल्या.
ಬಾಯ್.
ಬಾಯ್.
ಪಿಳ್ಳೆ ಮಾತಾಡ.
तुझं नाव बाई काय?
ಸಿಂಧು.
सिंधू. Bye bye. चला ಬರ್ಲಿ.
<laughs> ಹಾಂ, ಬರ್ರಿ ಬರ್ರಿ.
ಅವಿ ಫೋನ್ ನೀವು ಸಾವಕಾಶ ಅವ್ರಿಗೆ ಕೊಟ್ ಕಳ್ಸಿ, ಮಹೇಶ್ಗ ಫೋನ್ ಮಾಡಿ.
ಏ ಅವು ಇಲ್ಲೋ ಗಾಡಿ ಬಿ ಅವು ಎರಡು ಬ್ರೆಡ್ ಪಾಕೆಟ್ ಅವು.
ಇದು ದಿಲ್ಲ ಹೆನ್ನ ಪೋರನ. ಚಲ.
ಚಲ ಚಲ, ಬಾಯ್ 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 ಬಾಯ್.
ಬಾಯ್ ಬಾಯ್.
ಏ ಏ ಮಮ್ಮ, ಅವಿಲ್ಲ ಪಾಣಿ ದೇ ಗಸ್ನೆಯ.
ನಾಷ್ಟ ಅದೆಲ್ಲನೂ ಕೂಡ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಚಹಾ ಕುಡಿದ್ವಿ. ಅದಾದ್ಮೇಗ ಮತ್ತು ಪುನಃ ಮುಂದು ಕೂಡ ಡೆಲಿವರಿ ಆಗಿತ್ತು ನೋಡಿರಿ. ಲಾಸ್ಟ್ ಟೈಮ್ ಪ್ರೆಗ್ನೆನ್ಸಿ ಇದ್ದಾಗ ಬಂದಿದ್ದರು. ಮತ್ತು ಅಲ್ಲೇನು ಕೂಡ ಹೋಗಿ ಒಂಚೂರು ಮಾತಾಡಿ, ಸೊ ಮತ್ತಿವಾಗ ಅಕ್ಕಲ್ ಕೊಟ್ಟಕಂದ್ರೆ ನಮ್ಮ ಅತ್ತೆಯವ್ರ ತವ್ರ ಮನೆಗೆ ಹೊರಟಿದ್ದಾರೆ ನೋಡ್ರಿ. ನಮ್ಮ ಅತ್ತೆಯರ ತಂಗಿಗೆ ಸ್ವಲ್ಪ ಆರಾಮಿಲ್ಲ, ಹಾಗಾಗಿ ಮಾತಾಡ್ಸಕ್ಕೆ ಹೊಂಟಾರ, ಹೋಗಿ ಬರ್ತೀವಿ ಅಂತ ಹೇಳ್ತಾ ಇದ್ರು. ಮತ್ತು ಯಜಮಾನ್ರು ಊರಾಗ ಇದ್ದಿಲ್ಲ ರೀ, ಅವ್ರ ಮಾಲಕರ ಜೊತೆಗೆ ಬೇರೆ ಊರಿಗೆ ಹೋಗಿದ್ರು. ಹಾಗಾಗಿ ಮತ್ತು ಯಾರಿಗಾದ್ರೂ ಕಳಿಸ್ಲಿಲ್ಲ ಅಂತ ಫೋನ್ ಹಚ್ಚಿದ್ರು ಬಸ್ ಸ್ಟ್ಯಾಂಡಿಗೆ ಬಿಡಾಕ. ಮತ್ತು ನಾನು ಹಂಗೆ ಕವಿತಾ ಮಮ್ಮಿಯರ ಮನ್ಯಾಗ ಕೂತಿದ್ದೆ. ಮತ್ತು ನಮ್ಮ ಮಾವರು, ಕವಿತಾ ಮಮ್ಮಿಯರ ಹಸ್ಬೆಂಡು ಮತ್ತು ನಮ್ಮ ಮಾವರು ಹೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಮತ್ತು ಅಲ್ಲಿ ಅಕ್ಕಲ್ಕೋಟೆ ಬಸ್ಸಿಗೆ ಹತ್ತಿಸಿ ಬಂದ್ರು ನೋಡ್ರಿ. ಸೊ ಇವಾಗ ಹೊರಟಿದ್ದಾರೆ ನೋಡ್ರಿ ಫ್ರೆಂಡ್ಸ. ನೈಟ್ ಲೇಟ್ ನೈಟ್ನಾಗೆ ಬಂದರು. ಮತ್ತು ಬೆಳಗ್ಗೆ ಎಲ್ಲರಿಗೆ ಜಳಕದ ಸಂಬಂಧ ಮತ್ತು ಹಂಗೆ ಅಂಟಿನೂ ಕೂಡ ಅವ್ರ ಊರಾಗ ಜಾತ್ರೆ ಇತ್ತು, ಹಂಗಾಗಿ ಅವರು ಗಂಡ ಹೆಂಡ್ತಿ ಹೋಗಿದ್ರು ನೋಡ್ರಿ, ಕಾರ್ ತೊಗೊಂಡು ಬಂದಿದ್ರು. ಸೊ ಅದಾದ್ಮೇಲೆ ಮತ್ತೆ ಇವ್ರು ಅಕ್ಕಲ್ ಕೊಟ್ಟಕ್ಕೆ ಹೊರಟಿದ್ದಾರೆ. ನೆಕ್ಸ್ಟ್ ಏನೇನು ಆಗ್ತೈತಿ ಹೆಂಗೆ ಎಲ್ಲನೂ ಕೂಡ ನೀವು ಕೀಪ್ ವಾಚಿಂಗ್ ಫ್ರೆಂಡ್ಸ. ಹಾಗೆ ಒಂದು ಲೈಕ್ ಕೊಡ್ರಿ ಪ್ಲೀಸ್ ಎಲ್ಲರೂ.
ಫ್ರೆಂಡ್ಸ್, ಸಾಯಂಕಾಲ ವಿಡಿಯೋನ ಈಗ ಶುರು ಮಾಡ್ಕೊಂಡಿದ್ದೀನಿ ನೋಡ್ರಿ. ನಮ್ಮ ಅತ್ತೆಯರವರೆಲ್ಲರೂ ಹೋದಾದ್ಮ್ಯಾಗ ನನಗೆ ಎರಡು ಮೂರು ದಿವಸದಿಂದ ಬರೀ ಲಗುಟ್ ಹೇಳೋದು, ಮೊನ್ನೆ ಸ್ವಲ್ಪ ಮನೆ ಕೆಲಸ ಎಲ್ಲ ಧೂಳದೆಲ್ಲ ಹುಡ್ಕೊಂಡಿದ್ವಿ, ಮತ್ತು ಲೇಟ್ ಆಯ್ತು ಮಕ್ಕೊಳಕ್ಕೆ. ನಿನ್ನೆ ಅಂತೂ ಹಬ್ಬ ಇತ್ತು, ಸೊ ಅದು ಅಂತೂ ಗೊತ್ತಿರ್ತೈತಿ ನಿಮಗೆ. ಎಲ್ಲ ಮನೆ ಕೆಲಸ ಹೋಳ್ಗಿದು ಅಡಿಗೆಪ್ಪ ಅಂತಂದ್ರೆ ಲೇಟನೇ ಆತೈತಿ ಮಾಡೋದು. ಬಿಸಿಲು ಒಂದು ಸ್ವಲ್ಪ ಊಟದೆಲ್ಲ ಮಾಡಿ ರೆಸ್ಟ್ ಮಾಡೋಕ್ಕೂ ಜಾಸ್ತಿ ಆಗಕ್ಕೆ ಹೋಗಲಿಲ್ಲ. ಮತ್ತು ಹಂಗೆ ಹೊರಗಡೆ ಹೋಗಿದ್ವಿ, ಬರೋದು ಲೇಟ್ ಆಯಿತು. ಬಂದ್ಮ್ಯಾಗ ಒಟ್ಟು ಕೆಲಸ ಬಿಡ್ತಾ ನೋಡಿರ್ತೀರಿ, ಅದೆಲ್ಲ ಮಾಡ್ಕೊಂಬರೋಷ್ಟೊತ್ತಿಗೆ ಮತ್ತು ಅವರಿಗೆಲ್ಲ ಹಾಸಿಗೆ ಅದೆಲ್ಲ ತೆಗೆದಿಟ್ಟಿದ್ದು ತೆಗೆದು ಮತ್ತೆಲ್ಲ ಅವ್ರಿಗೆ ಕೊಡ್ಬೇಕು ನೋಡ್ರಿ. ಹಂಗಾಗಿ ಸ್ವಲ್ಪ ಇದನ್ನೇ ಆಯಿತು, ನಿದ್ದೆನೂ ಜಾಸ್ತಿ ಆಗ್ತಿರ್ಲಿಲ್ಲ, ಲಗುಟ್ ಹೇಳೋದು ಸುಸ್ತು ಸುಸ್ತಾದಂಗೆ ಆಗಿತ್ತು. ಮತ್ತೊಂಚೂರು ನಿದ್ದೆ ಮಾಡಿ ಎದ್ದು ಇವು ನನ್ನ ಮಗನ ಈಗ ಫ್ರೆಶ್ ಆಗ್ಯಾನ, ದೀಪ ಹಚ್ಕೋ. ಈ ನನ್ನ ಮಗನ ಈಗ ಫ್ರೆಶ್ ಆಗ್ಯಾನ್ರಿ.
ಅಮ್ಮಿ ಇವತ್ತು ನಂಗೆ ಕೇಳಿ ಕೇಳಲ್ಲ
ಹ್ಞೂ ಪ್ರಾರ್ಥನೆ ಕದಿ ಕರ್ತಮ್ಮ
ಕೇಳ.
ಬರ್. ಇವಾಗ ನೋಡ್ರಿ ಸಾಯಂಕಾಲದ ದೇವ್ರ ಮುಂದೆ ದೀಪ ಹಚ್ಚಿದ್ದಾಗೈತೆ ನೋಡ್ರಿ ಫ್ರೆಂಡ್ಸ. ಇವತ್ತು ಗುರುವಾರ ಬೆಳಗ್ಗೆ ರಾಯರಿಗೆ ತುಪ್ಪ ದೀಪ ಹಚ್ಚಿರಲಿಲ್ಲ, ಯಾಕಂದ್ರೆ ನೀರೊಂದು ಟೈಮಿನ್ಯಾಗ ಇದು ಮಾಡತ್ತಾರ ನೋಡ್ರಿ, ಅದಕ್ಕಂತೇಳಿ. ಸೊ ಎಲ್ಲ ಅದು ಜಳಕ ಮೈ ಕೈ ಆಗೋದ್ರಾಗ ಲೇಟ್ ಆಗಿಬಿಡ್ತು ಫ್ರೆಂಡ್ಸ. ಮತ್ತು ಒತ್ತಾತು, ಸಂಜೆ ಮಾಡಿ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡೆ. ನನ್ನ ಮಗಳು ಈಗ ತುಪ್ಪ ದೀಪ ಅದೆಲ್ಲನೂ ಕೂಡ ಹಚ್ಚಾಳ ನೋಡ್ರಿ.
ಇದು ನಿನ್ನೆ ಪೂಜೆ ಮಾಡಿದ್ದು ನೋಡ್ರಿ ಫ್ರೆಂಡ್ಸ, ಅಕ್ಷಯ ತೃತೀಯ ದಿನ ಇದೆಲ್ಲನೂ ಕೂಡ ಅಕ್ಷಯವಾಗಲಿ ಸ್ನೇಹಿತರೆ. ಸೊ ಇದನ್ನೆಲ್ಲ ತೆಗೆದಿಡಮಂತ. ಇದು ನನ್ನ ಪೇಮೆಂಟ್ನಾಗಿಂದು ಅಮೌಂಟ್ ನೋಡ್ರಿ, ನನ್ನ ಪೇಮೆಂಟ್ನಾಗಿಂದ ಅಮೌಂಟ. ಮತ್ತು ಇದು ಏನೈತಿ, ನಮ್ಮ ಯಜಮಾನ್ರು ನಿನ್ನೆ ಎಷ್ಟೇ ಆಗಲಕ್ಕ ನಿಮ್ಮದು ದುಡ್ದು ದುಡ್ಡಿನ್ಯಾಗ ಕೊಡ್ರಿ ಅಂತ ಹೇಳಿದ್ದೆ ಫ್ರೆಂಡ್ಸ. ಹಂಗಂತೇಳಿ ಅವರು ಕೂಡ ಅಂದ್ರೆ ಪ್ರತಿ ನಿನ್ನೆ ಮಾಡಿದ್ದೆಲ್ಲ ಅಕ್ಷಯ ಆಗ್ತದಂತ. ಸೊ ಅವರಿಗೆ ಎಲ್ಲ ಒಳ್ಳೇದಾಗಲಿ, ಅವ್ರ ಕೈ ಹಾಕೋ ಕೆಲಸನೂ ಸಕ್ಸಸ್ ಕೊಡಲಿ ನಮ್ಮ ಯಜಮಾನ್ರಿಗೆ, ನಮ್ಗೆ ಒಳ್ಳೇದಾಗಲಿ, ಆರ್ಥಿಕವಾಗಿ ನಮ್ಗೆ ಎಲ್ಲ ಕೂಡ ಅಕ್ಷಯವಾಗಲಿ, ಎಲ್ಲ ಸಿರಿ ಸಂಪತ್ತು ಧನ ಧಾನ್ಯ ಎಲ್ಲನೂ ಕೂಡ ಒಳ್ಳೇದಾಗಲಿ ಅಂತೇಳಿ. ಮತ್ತು ಈ ಥರದ್ದೆಲ್ಲನೂ ಕೂಡ ಪೂಜೆ ಮಾಡಿದ್ದೆ ನಾನಂತ್ರೂ. ಈ ಥರದ್ದು ಇದೇ ಫಸ್ಟ್ ಟೈಮ್ ಮಾಡಿದ್ದು. ಸೊ ಎದ್ರಾಗಿಡ ತಳಗಿಡೋದು ಬೇಡ, ಎಲ್ಲ ತೆಗೆದು ಇಡ್ತೀನಿ ರೀ. ಇದು ನಮ್ಮ ಸ್ನೇಹ ನೋಡ್ರಿ ಫ್ರೆಂಡ್ಸ್. ಮತ್ತು ಈಗ ಹೊಸ ಕೊಂಡ್ಕೊಂಡಿನ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಅಂದರೆ ಬೆಳ್ಳಿ ಬಂಗಾರ ಇಟ್ಟಿದ್ದೆ, ಅದು ಕೂಡ ಅಕ್ಷಯವಾಗಲಿ ಅಂತೇಳಿ. ಇದು ಸ್ನೇಹನೂ ನೋಡ್ರಿ ಕೈ ಕಟ್ಟಿವು. ಮತ್ತು ಇದೇನೈತೆ ನೋಡ್ರಿ, ಹಿಂಗತ್ತೆ ನೋಡಕ್ಕೆ ಹೋದ್ರೆ ಸುತ್ತುಂಗುರ ಕಂಡಂಗೆ ಕಾಣಿಸ್ತದ್ರಿ ಇದು. ಬಟ್ ಆ್ಯಕ್ಚುಲಿ ನಮ್ಮ ಸ್ನೇಹಾಗ ಬಂದಿರುವಂಥದ್ದು ಉಂಗುರ ರೀ ಇದು, ಆಕಿನ ತೊಟ್ಟಲ್ ಟೈಮ್ದಾಗ. ಇದೇನೈತಿ ನಮ್ಮ ಯಜಮಾನ್ರು ನನಗೆ ನಮ್ಮದು ಆ್ಯನಿವರ್ಸರಿಗೆ ಯಾವಾಗ ಉಂಗುರ ಕೊಡ್ಸಿದ್ದೆ ರೀ ಫ್ರೆಂಡ್ಸ್. ಗೋಲ್ಡ ವೇಟ್ ಲೆಸ್ ಐತ್ರಿ ಇದು, ಬಟ್ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ನಮ್ಮ ಯಜಮಾನ್ರು ಪ್ರೀತಿಯಿಂದ ಕೊಡ್ಸಿದ್ರೊಳಗೆ ಇದು ನನ್ನ ಹತ್ರ ಉಳ್ಕೊಂಡೈತೆ ನೋಡ್ರಿ. ಇನ್ನು ಹೆಚ್ಚಿಗೆನೇ ಎಲ್ಲ ಥರದಿಂದನೂ ಚಲೋದಾಗಲಿ, ಮೇನ ಖುಷಿ ನೆಮ್ಮದಿ ಮುಖ್ಯ ನೋಡ್ರಿ, ಅದು ಮೇನಾಗಿ ಸಿಗಲಿ ಅಂತೇಳಿ ದೇವ್ರ ಹತ್ರ ಬೇಡ್ಕೊಳೋದು. ಇನ್ನು ಮಿಂಚಿಂಗ್ ಹಂಗೆ ಐತೆ ನೋಡ್ರಿ. ಶನಿ ನಾನು ಯೂಸೇ ಮಾಡಲ್ರಿ ಜಾಸ್ತಿ. ಉಂಗುರ ಹಾಕ್ಕೊಂಡಂದ್ರೆ ಬರೇ ಒತ್ಕೊಳೋದ ಒತ್ಕೊಳೋದ ಮಾಡ್ತೀನಿ, ಭಾಳ ಹೆದ್ರಿಕೆ ನನಗಂತ್ರೂ. ಹಾಗಾಗಿ ಇವು ಬಂಗಾರನೂ ಇಟ್ಟಿದ್ದೆ, ಬೆಳ್ಳಿನೂ ಇಟ್ಟಿದ್ದೆ ನೋಡ್ರಿ. ನೋಡ್ರಿ ಮೊದಲಿನವ್ರು ಫ್ರೆಂಡ್ಸ ಇವು. ಹೊಸ್ದಾಗಿ ಏನೈತಿ ನಮ್ಮ ಸಿಂಧುಗ ಮೂಗ್ಬಟ್ಟು ಚುಚ್ಚಿದ್ದೆ. ಮತ್ತು ಕಾಲುಂಗುರ ತೊಗೊಂಡು ಬಂದೀನಿ ರೀ ನಾನು, ನಿಮ್ಗೆ ತೋರಿಸ್ತೀನಿ. ಹೆಸ್ರು ಕಾಳುನು ಲಕ್ಷ್ಮೀ ಸ್ವರೂಪ ಅಂತ್ರಿ, ಇವು ಗೋಧಿನೂ ಲಕ್ಷ್ಮೀ ಸ್ವರೂಪ, ಹುಗ್ಗಿ ಗೋದ್ರಿ ಇವು, ಜವ್ ಜವ್ ಅಂತಾರಲ್ಲ ಅವು. ಸೊ ಮತ್ತು ಬೆಲ್ಲ, ಆಮ್ಯಾಗೆ ಕಲ್ಸಕ್ರಿ, ಮತ್ತು ಅಕ್ಕಿ, ಲಕ್ಷ್ಮೀ ಮೂರ್ತಿ ಹಾಕಿಟ್ಟಿದ್ದೀನಿ ರೀ ಪೂಜೆಗೆ.
ಇವಾಗ ಏನೈತಿ, ಒಂದು ಸ್ವಲ್ಪ ರಾಯರ ಗಾಯತ್ರಿ ಮಂತ್ರವನ್ನು ಬರೆದು ಸಾವಕಾಶ ಸಾವಕಾಶ. ಹ್ಞೂ ಪೂರ್ಣ झाकू नको पिले, ते ते एकदमच ಲಾಕ್ व्हायला लागले. ಸಾಯಂಕಾಲ ನೋಡ್ರಿ, ಈಗ ಸ್ವಲ್ಪ ಮೊದಲು ಇದನ್ನ ಹಾಕಿದ್ರೆ ಆಯ್ತಂತೆ. ಉದಕ ಉದ್ದಿನ ಕಡ್ಡಿ ಹಚ್ಚಿವ್ರಿ. ಆಹಾ, ತಿನ್ ತಿನ್ ತಿನ್ನು, ತೊಳ್ಕೊ ತಿನ್ನು ಮೊದಲು.
हम्म कोडाला की बर काय करायचं?
ನೋಡ ನೋಡ್ರಿ, ಗುಳ್ಳಿ ಎದ್ದಿತ್ತು ನನ್ನ ಮಗನಿಗೆ, ಒಡ್ದೈತ್ರಿ.
हे खाऊ
ಸೊ ಇವಾಗ ಏನೈತೆ, ಹ್ಞೂ ಇದು ಕ್ಯಾರೆ ಇರ್ತದೆ ನೋಡ್ರಿ, ಇದು ಹತ್ತೆದು ಕಾಣಿಸ್ತದ ಒಂದೊಂದು ಮಾನಿಕಾಯಿ ಇದು.
इनमें खल्लो नहीं है.
ಈಗ ತಿನ್ನು ಅಂದ್ರೆ ಅದು ಹತ್ತಾನೆ ಗುಳ್ಳಾಗುತ್ತೆ ಮಮ್ಮಿ ಅಂತಾನ್ರಿ.
असं.
ಅದಕ್ಕೆ ಮೊದಲು ತೊಳೆದು ಅದು ಜರ ತುಂಬು ಇಚ್ಚಿಗೆ ಸ್ವಲ್ಪ ರಸ ಹೊರಗೆ ಬಂದ್ಮ್ಯಾಗ ತಿನ್ನಬೇಕು. <laughs> ಕ್ಯೂಟೆ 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 ಅದನ್ನ ಕ್ಯೂಟೆ ರೀ ನನ್ನ ಮಗ.
व्हाईट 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 व्हायला, व्हाईट व्हाईट व्हायला ना मम्मी ह्यानी.
ಹ್ಞೂ ಸಿ ಚೋ ಇವ
हम्म.
ಈಕಿನ ಹೋಗ್ಬಿಟ್ಟು ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ.
किती हे केली होती.
अजून तूप झालं नाही.
ನಿನ್ನಿಕಿನ ಇವತ್ತು ಬ್ಯಾನ್ ಕಮ್ಮಿ ಆಗೈತಿಲ್ಲ ಮತ್ತು ಯಾವ ಪರಿ ಬೊಬ್ಬಟ್ಟು ಮಾಡಿದಿ, ಏನು ಸುದ್ದಿ?
असं करून घ्यायला लागले तुम्ही.
ಹಿಂಗ್ ಸ್ವಲ್ಪ ಆಂಟಿ ಸ್ವಲ್ಪ ಸ್ವಲ್ಪ ಹಿಂಗ್ ತಿರ್ಗಾಕತ್ತದ.
ತಳ್ಕೊಂಡ್ರು ಅಣ್ಣ. ಫುಲ್ ಹಂಗೆ ಬಟ್ಟು ಒಟ್ಟು ಹಾಕೊಂಡು ಹೋಗ್ಬೇಡ, ತಾನೇ ತಿರುಗುತ್ತದ ಎರಡು ಮೂರು ದಿನ ಆಗನ. ನೀ ಮುದ್ದಮ್ ಬಟ್ ಹಾಕೋಬೇಡ, ಬಟ್ ಹಾಕೊಂಡ್ರೆ ಒಬ್ಬೊಬ್ರಿಗೆ ನಂಜಾಗುತ್ತಾ, ಉತ್ತು ಬೆಳೀತಂದ್ರೆ ಮತ್ತೆ ಒಳ್ಳೆ ಮುಳ್ಳೆ ಚುಚ್ಕೊಳೋದಾಗುತ್ತೆ ನೋಡು. ಈಗ ಸ್ನೇಹ ಹಂಗೆ ಮಾಡ್ಕೊಂಡಿದ್ಲು. ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ರೀ, ಮತ್ತೊಮ್ಮೆ ಮರ್ತು ಹೋಗ್ಬಿಡ್ತೀನಿ. ಒಂದು ಲೀಟ್ರ್ ಹಾಲು ತೊಗೊಂಡಿದ್ರು ಯಜಮಾನ್ರಿ ಇವತ್ತು ಎಲ್ಲಾರು ಅದಾರ ಅಂತೇಳಿ, ಚಾಕದು ಬೇಕಾಗ್ತದೆ ಅಂತೇಳ್ರಿ. ಮಧ್ಯಾಹ್ನ ಊಟ ಅದೆಲ್ಲ ಮಾಡಿ ಹೋಗ್ರಿ ಅಂದೆ ಊರಿಗೆ, ಲೇಟ್ ಆಗುತ್ತಾ ಹೊತ್ತು ಭಾಳ ಬಿಸಿಲು ಏರುತ್ತೆ ಅಂತೇಳಿ ಹಂಗೆ ಹೋದರು. ಸ್ವಲ್ಪ ಇವಾಗ ಏನೈತ್ರಿ, ಧೂಪ ಹಾಕಿದ್ರೆ ಆಯಿತು. ಅಮ್ಮು ಆ ಧೂಪಿನ ಇದು ತೊಗೊಂಬ, ಅದು ವಾಟಿ
ಅದು ಅಲ್ಲ, ಅದು ಬ್ಯಾರೆ ಧೂಪ ಹಾಕ್ತಿರೋ.
ಅದು ಸ್ವಲ್ಪ ಹೊಗೆ ಆತದ ನೋಡ್ರಿ, ಗಸ ಗಸ ಹೋತದ ಅಂತೇಳಿ ಅದನ್ನ ಕಿಟಕಿ ತೆಗಿಯಕ್ಕೆ ಹಚ್ಚೀನಿ.
ಜರ सरक मम्मी.
ಇವಾಗ ಏನೈತಿ, ಇದು ಸ್ವಲ್ಪ ಬೆಂಕಿ ಮಾಡಿ
वाटी घ्यायचा मला वाटी घ्यायचं जरा सरक.
ಲೋಬನ್ ಹಾಕದ್ರಿ. ನೆಕ್ಸ್ಟ್ ಡೇ ಬೆಳಗ್ಗೆ ವಿಡಿಯೋ ನೋಡ್ರಿ, ಇದ್ರೊಳಗೆ ಕಂಟಿನ್ಯೂ ಮಾಡಾಕತ್ತೇನೆ ರೀ ಫ್ರೆಂಡ್ಸ. ನೀರು ಬಂದಿದ್ದು ಬೆಳಗ್ಗೆನೆ, ನೀರು ತುಂಬ ರೀ ಯಜಮಾನ್ರು ನೋಡ್ರಿ. ಆ ಮನ್ಯಾಗಿದ್ದಾಗ ಲೇಟ್ ಮಾಡಿ ಬರ್ತಿದ್ವಿ ರೀ ಫ್ರೆಂಡ್ಸ್, ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಮ್ಯಾಗ ಬರ್ತಿದ್ವು ಬಾಡಿಗೆ ಮನ್ಯಾಗಿದ್ದಾಗ. ಈ ಸೈಡ ನಸಕ್ನ್ಯಾಗ ಬಂದುಬಿಡ್ತಾವೆ ರೀ, ನಾಲ್ಕು ಗಂಟೆಗೆ ಅದೆಲ್ಲ ಬಂದುಬಿಡ್ತಾವೆ. ಒಂದೊಂದು ಸರಿ ಲಗೂಟ್ ಹೋಗ್ತಾವೆ, ಒಂದೊಂದು ಸರಿ ಇರ್ತಾವೆ, ಗೊತ್ತಾಗಂಗಿಲ್ಲ ಫ್ರೆಂಡ್ಸ.
ಈ ವಿಡಿಯೋನ ನಾನು ನೆಕ್ಸ್ಟ್ ಪಾರ್ಟ್ ಟೂದೊಳಗೆ ಕಂಟಿನ್ಯೂ ಮಾಡ್ತೀನಿ. Thank you so much ಎಲ್ರಿಗೂ. Bye, take care.